ಸಾರಿ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಸ್ಥಳಕ್ಕೆ ಮೋದಿ ಬರ್ತಾರೆ. ಕೆಲವೇ ಕ್ಷಣಗಳಲ್ಲಿ ಕೆಂಪುಕೋಟೆ ಸ್ಫೋಟ ಸ್ಥಳಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸುವ ಸಾಧ್ಯತೆ ಇದೆ. ಎಲ್ ಎನ್ ಜೆಪಿ ಆಸ್ಪತ್ರೆಗೆ ಮೊದಲು ಭೇಟಿ ಕೊಡ್ತಾರೆ ಮೋದಿ. ಆಸ್ಪತ್ರೆಯಲ್ಲಿ ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸ್ತಾರೆ ಮೋದಿ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಆಗಿರುವ ಕೆಂಪುಕೋಟೆಯ ಮುಂದೆ ಇರುವಂತ ಆ ಮೆಟ್ರೋ ಗೇಟ್ ನಂಬರ್ ಒನ್ ಅಲ್ಲಿಗೆ ಮೋದಿ ಬಂದು ಘಟನೆಯನ್ನ ಅವಲೋಕಿಸ್ತಾರೆ ಅನ್ನುವಂತ ಮಾಹಿತಿ ಈ ಹೊತ್ತಿಗೆ ಲಭ್ಯ ಆಗ್ತಾ ಇದೆ. ಸಾರಿ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಸ್ಥಳಕ್ಕೆ ಮೋದಿ ಬರ್ತಾರೆ. ಕೆಲವೇ ಕ್ಷಣಗಳಲ್ಲಿ ಕೆಂಪುಕೋಟೆ ಸ್ಫೋಟ ಸ್ಥಳಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸುವ ಸಾಧ್ಯತೆ ಇದೆ. ಎಲ್ ಎನ್ ಜೆಪಿ ಆಸ್ಪತ್ರೆಗೆ ಮೊದಲು ಭೇಟಿ ಕೊಡ್ತಾರೆ ಮೋದಿ. ಆಸ್ಪತ್ರೆಯಲ್ಲಿ ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸ್ತಾರೆ ಮೋದಿ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಆಗಿರುವ ಕೆಂಪುಕೋಟೆಯ ಮುಂದೆ ಇರುವಂತ ಆ ಮೆಟ್ರೋ ಗೇಟ್ ನಂಬರ್ ಒನ್ ಅಲ್ಲಿಗೆ ಮೋದಿ ಬಂದು ಘಟನೆಯನ್ನ ಅವಲೋಕಿಸ್ತಾರೆ ಅನ್ನುವಂತ ಮಾಹಿತಿ ಈ ಹೊತ್ತಿಗೆ ಲಭ್ಯ ಆಗ್ತಾ ಇದೆ. ಸಾರಿ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಸ್ಥಳಕ್ಕೆ ಮೋದಿ ಬರ್ತಾರೆ. ಕೆಲವೇ ಕ್ಷಣಗಳಲ್ಲಿ ಕೆಂಪುಕೋಟೆ ಸ್ಫೋಟ ಸ್ಥಳಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸುವ ಸಾಧ್ಯತೆ ಇದೆ. ಎಲ್ ಎನ್ ಜೆಪಿ ಆಸ್ಪತ್ರೆಗೆ ಮೊದಲು ಭೇಟಿ ಕೊಡ್ತಾರೆ ಮೋದಿ. ಆಸ್ಪತ್ರೆಯಲ್ಲಿ ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸ್ತಾರೆ ಮೋದಿ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಆಗಿರುವ ಕೆಂಪುಕೋಟೆಯ ಮುಂದೆ ಇರುವಂತ ಆ ಮೆಟ್ರೋ ಗೇಟ್ ನಂಬರ್ ಒನ್ ಅಲ್ಲಿಗೆ ಮೋದಿ ಬಂದು ಘಟನೆಯನ್ನ ಅವಲೋಕಿಸ್ತಾರೆ ಅನ್ನುವಂತ ಮಾಹಿತಿ ಈ ಹೊತ್ತಿಗೆ ಲಭ್ಯ ಆಗ್ತಾ ಇದೆ. ಸಾರಿ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಸ್ಥಳಕ್ಕೆ ಮೋದಿ ಬರ್ತಾರೆ. ಕೆಲವೇ ಕ್ಷಣಗಳಲ್ಲಿ ಕೆಂಪುಕೋಟೆ ಸ್ಫೋಟ ಸ್ಥಳಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸುವ ಸಾಧ್ಯತೆ ಇದೆ. ಎಲ್ ಎನ್ ಜೆಪಿ ಆಸ್ಪತ್ರೆಗೆ ಮೊದಲು ಭೇಟಿ ಕೊಡ್ತಾರೆ ಮೋದಿ. ಆಸ್ಪತ್ರೆಯಲ್ಲಿ ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸ್ತಾರೆ ಮೋದಿ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಆಗಿರುವ ಕೆಂಪುಕೋಟೆಯ ಮುಂದೆ ಇರುವಂತ ಆ ಮೆಟ್ರೋ ಗೇಟ್ ನಂಬರ್ ಒನ್ ಅಲ್ಲಿಗೆ ಮೋದಿ ಬಂದು ಘಟನೆಯನ್ನ ಅವಲೋಕಿಸ್ತಾರೆ ಅನ್ನುವಂತ ಮಾಹಿತಿ ಈ ಹೊತ್ತಿಗೆ ಲಭ್ಯ ಆಗ್ತಾ ಇದೆ. ಸಾರಿ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಸ್ಥಳಕ್ಕೆ ಮೋದಿ ಬರ್ತಾರೆ. ಕೆಲವೇ ಕ್ಷಣಗಳಲ್ಲಿ ಕೆಂಪುಕೋಟೆ ಸ್ಫೋಟ ಸ್ಥಳಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸುವ ಸಾಧ್ಯತೆ ಇದೆ. ಎಲ್ ಎನ್ ಜೆಪಿ ಆಸ್ಪತ್ರೆಗೆ ಮೊದಲು ಭೇಟಿ ಕೊಡ್ತಾರೆ ಮೋದಿ. ಆಸ್ಪತ್ರೆಯಲ್ಲಿ ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸ್ತಾರೆ ಮೋದಿ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಆಗಿರುವ ಕೆಂಪುಕೋಟೆಯ ಮುಂದೆ ಇರುವಂತ ಆ ಮೆಟ್ರೋ ಗೇಟ್ ನಂಬರ್ ಒನ್ ಅಲ್ಲಿಗೆ ಮೋದಿ ಬಂದು ಘಟನೆಯನ್ನ ಅವಲೋಕಿಸ್ತಾರೆ ಅನ್ನುವಂತ ಮಾಹಿತಿ ಈ ಹೊತ್ತಿಗೆ ಲಭ್ಯ ಆಗ್ತಾ ಇದೆ.
ಸಾರಿ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಸ್ಥಳಕ್ಕೆ ಮೋದಿ ಬರ್ತಾರೆ. ಕೆಲವೇ ಕ್ಷಣಗಳಲ್ಲಿ ಕೆಂಪುಕೋಟೆ ಸ್ಫೋಟ ಸ್ಥಳಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸುವ ಸಾಧ್ಯತೆ ಇದೆ. ಎಲ್ ಎನ್ ಜೆಪಿ ಆಸ್ಪತ್ರೆಗೆ ಮೊದಲು ಭೇಟಿ ಕೊಡ್ತಾರೆ ಮೋದಿ. ಆಸ್ಪತ್ರೆಯಲ್ಲಿ ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸ್ತಾರೆ ಮೋದಿ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಆಗಿರುವ ಕೆಂಪುಕೋಟೆಯ ಮುಂದೆ ಇರುವಂತ ಆ ಮೆಟ್ರೋ ಗೇಟ್ ನಂಬರ್ ಒನ್ ಅಲ್ಲಿಗೆ ಮೋದಿ ಬಂದು ಘಟನೆಯನ್ನ ಅವಲೋಕಿಸ್ತಾರೆ ಅನ್ನುವಂತ ಮಾಹಿತಿ ಈ ಹೊತ್ತಿಗೆ ಲಭ್ಯ ಆಗ್ತಾ ಇದೆ. ಸಾರಿ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಸ್ಥಳಕ್ಕೆ ಮೋದಿ ಬರ್ತಾರೆ. ಕೆಲವೇ ಕ್ಷಣಗಳಲ್ಲಿ ಕೆಂಪುಕೋಟೆ ಸ್ಫೋಟ ಸ್ಥಳಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸುವ ಸಾಧ್ಯತೆ ಇದೆ. ಎಲ್ ಎನ್ ಜೆಪಿ ಆಸ್ಪತ್ರೆಗೆ ಮೊದಲು ಭೇಟಿ ಕೊಡ್ತಾರೆ ಮೋದಿ. ಆಸ್ಪತ್ರೆಯಲ್ಲಿ ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸ್ತಾರೆ ಮೋದಿ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಆಗಿರುವ ಕೆಂಪುಕೋಟೆಯ ಮುಂದೆ ಇರುವಂತ ಆ ಮೆಟ್ರೋ ಗೇಟ್ ನಂಬರ್ ಒನ್ ಅಲ್ಲಿಗೆ ಮೋದಿ ಬಂದು ಘಟನೆಯನ್ನ ಅವಲೋಕಿಸ್ತಾರೆ ಅನ್ನುವಂತ ಮಾಹಿತಿ ಈ ಹೊತ್ತಿಗೆ ಲಭ್ಯ ಆಗ್ತಾ ಇದೆ. ಸಾರಿ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಸ್ಥಳಕ್ಕೆ ಮೋದಿ ಬರ್ತಾರೆ. ಕೆಲವೇ ಕ್ಷಣಗಳಲ್ಲಿ ಕೆಂಪುಕೋಟೆ ಸ್ಫೋಟ ಸ್ಥಳಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸುವ ಸಾಧ್ಯತೆ ಇದೆ. ಎಲ್ ಎನ್ ಜೆಪಿ ಆಸ್ಪತ್ರೆಗೆ ಮೊದಲು ಭೇಟಿ ಕೊಡ್ತಾರೆ ಮೋದಿ. ಆಸ್ಪತ್ರೆಯಲ್ಲಿ ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸ್ತಾರೆ ಮೋದಿ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಆಗಿರುವ ಕೆಂಪುಕೋಟೆಯ ಮುಂದೆ ಇರುವಂತ ಆ ಮೆಟ್ರೋ ಗೇಟ್ ನಂಬರ್ ಒನ್ ಅಲ್ಲಿಗೆ ಮೋದಿ ಬಂದು ಘಟನೆಯನ್ನ ಅವಲೋಕಿಸ್ತಾರೆ ಅನ್ನುವಂತ ಮಾಹಿತಿ ಈ ಹೊತ್ತಿಗೆ ಲಭ್ಯ ಆಗ್ತಾ ಇದೆ. ಸಾರಿ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಸ್ಥಳಕ್ಕೆ ಮೋದಿ ಬರ್ತಾರೆ. ಕೆಲವೇ ಕ್ಷಣಗಳಲ್ಲಿ ಕೆಂಪುಕೋಟೆ ಸ್ಫೋಟ ಸ್ಥಳಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸುವ ಸಾಧ್ಯತೆ ಇದೆ. ಎಲ್ ಎನ್ ಜೆಪಿ ಆಸ್ಪತ್ರೆಗೆ ಮೊದಲು ಭೇಟಿ ಕೊಡ್ತಾರೆ ಮೋದಿ. ಆಸ್ಪತ್ರೆಯಲ್ಲಿ ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸ್ತಾರೆ ಮೋದಿ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಆಗಿರುವ ಕೆಂಪುಕೋಟೆಯ ಮುಂದೆ ಇರುವಂತ ಆ ಮೆಟ್ರೋ ಗೇಟ್ ನಂಬರ್ ಒನ್ ಅಲ್ಲಿಗೆ ಮೋದಿ ಬಂದು ಘಟನೆಯನ್ನ ಅವಲೋಕಿಸ್ತಾರೆ ಅನ್ನುವಂತ ಮಾಹಿತಿ ಈ ಹೊತ್ತಿಗೆ ಲಭ್ಯ ಆಗ್ತಾ ಇದೆ. ಸಾರಿ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಸ್ಥಳಕ್ಕೆ ಮೋದಿ ಬರ್ತಾರೆ. ಕೆಲವೇ ಕ್ಷಣಗಳಲ್ಲಿ ಕೆಂಪುಕೋಟೆ ಸ್ಫೋಟ ಸ್ಥಳಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸುವ ಸಾಧ್ಯತೆ ಇದೆ. ಎಲ್ ಎನ್ ಜೆಪಿ ಆಸ್ಪತ್ರೆಗೆ ಮೊದಲು ಭೇಟಿ ಕೊಡ್ತಾರೆ ಮೋದಿ. ಆಸ್ಪತ್ರೆಯಲ್ಲಿ ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸ್ತಾರೆ ಮೋದಿ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಆಗಿರುವ ಕೆಂಪುಕೋಟೆಯ ಮುಂದೆ ಇರುವಂತ ಆ ಮೆಟ್ರೋ ಗೇಟ್ ನಂಬರ್ ಒನ್ ಅಲ್ಲಿಗೆ ಮೋದಿ ಬಂದು ಘಟನೆಯನ್ನ ಅವಲೋಕಿಸ್ತಾರೆ ಅನ್ನುವಂತ ಮಾಹಿತಿ ಈ ಹೊತ್ತಿಗೆ ಲಭ್ಯ ಆಗ್ತಾ ಇದೆ.
ಸಾರಿ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಸ್ಥಳಕ್ಕೆ ಮೋದಿ ಬರ್ತಾರೆ. ಕೆಲವೇ ಕ್ಷಣಗಳಲ್ಲಿ ಕೆಂಪುಕೋಟೆ ಸ್ಫೋಟ ಸ್ಥಳಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸುವ ಸಾಧ್ಯತೆ ಇದೆ. ಎಲ್ ಎನ್ ಜೆಪಿ ಆಸ್ಪತ್ರೆಗೆ ಮೊದಲು ಭೇಟಿ ಕೊಡ್ತಾರೆ ಮೋದಿ. ಆಸ್ಪತ್ರೆಯಲ್ಲಿ ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸ್ತಾರೆ ಮೋದಿ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಆಗಿರುವ ಕೆಂಪುಕೋಟೆಯ ಮುಂದೆ ಇರುವಂತ ಆ ಮೆಟ್ರೋ ಗೇಟ್ ನಂಬರ್ ಒನ್ ಅಲ್ಲಿಗೆ ಮೋದಿ ಬಂದು ಘಟನೆಯನ್ನ ಅವಲೋಕಿಸ್ತಾರೆ ಅನ್ನುವಂತ ಮಾಹಿತಿ ಈ ಹೊತ್ತಿಗೆ ಲಭ್ಯ ಆಗ್ತಾ ಇದೆ. ಸಾರಿ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಸ್ಥಳಕ್ಕೆ ಮೋದಿ ಬರ್ತಾರೆ. ಕೆಲವೇ ಕ್ಷಣಗಳಲ್ಲಿ ಕೆಂಪುಕೋಟೆ ಸ್ಫೋಟ ಸ್ಥಳಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸುವ ಸಾಧ್ಯತೆ ಇದೆ. ಎಲ್ ಎನ್ ಜೆಪಿ ಆಸ್ಪತ್ರೆಗೆ ಮೊದಲು ಭೇಟಿ ಕೊಡ್ತಾರೆ ಮೋದಿ. ಆಸ್ಪತ್ರೆಯಲ್ಲಿ ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸ್ತಾರೆ ಮೋದಿ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಆಗಿರುವ ಕೆಂಪುಕೋಟೆಯ ಮುಂದೆ ಇರುವಂತ ಆ ಮೆಟ್ರೋ ಗೇಟ್ ನಂಬರ್ ಒನ್ ಅಲ್ಲಿಗೆ ಮೋದಿ ಬಂದು ಘಟನೆಯನ್ನ ಅವಲೋಕಿಸ್ತಾರೆ ಅನ್ನುವಂತ ಮಾಹಿತಿ ಈ ಹೊತ್ತಿಗೆ ಲಭ್ಯ ಆಗ್ತಾ ಇದೆ. ಸಾರಿ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಸ್ಥಳಕ್ಕೆ ಮೋದಿ ಬರ್ತಾರೆ. ಕೆಲವೇ ಕ್ಷಣಗಳಲ್ಲಿ ಕೆಂಪುಕೋಟೆ ಸ್ಫೋಟ ಸ್ಥಳಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸುವ ಸಾಧ್ಯತೆ ಇದೆ. ಎಲ್ ಎನ್ ಜೆಪಿ ಆಸ್ಪತ್ರೆಗೆ ಮೊದಲು ಭೇಟಿ ಕೊಡ್ತಾರೆ ಮೋದಿ. ಆಸ್ಪತ್ರೆಯಲ್ಲಿ ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸ್ತಾರೆ ಮೋದಿ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಆಗಿರುವ ಕೆಂಪುಕೋಟೆಯ ಮುಂದೆ ಇರುವಂತ ಆ ಮೆಟ್ರೋ ಗೇಟ್ ನಂಬರ್ ಒನ್ ಅಲ್ಲಿಗೆ ಮೋದಿ ಬಂದು ಘಟನೆಯನ್ನ ಅವಲೋಕಿಸ್ತಾರೆ ಅನ್ನುವಂತ ಮಾಹಿತಿ ಈ ಹೊತ್ತಿಗೆ ಲಭ್ಯ ಆಗ್ತಾ ಇದೆ. ಸಾರಿ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಸ್ಥಳಕ್ಕೆ ಮೋದಿ ಬರ್ತಾರೆ. ಕೆಲವೇ ಕ್ಷಣಗಳಲ್ಲಿ ಕೆಂಪುಕೋಟೆ ಸ್ಫೋಟ ಸ್ಥಳಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸುವ ಸಾಧ್ಯತೆ ಇದೆ. ಎಲ್ ಎನ್ ಜೆಪಿ ಆಸ್ಪತ್ರೆಗೆ ಮೊದಲು ಭೇಟಿ ಕೊಡ್ತಾರೆ ಮೋದಿ. ಆಸ್ಪತ್ರೆಯಲ್ಲಿ ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸ್ತಾರೆ ಮೋದಿ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಆಗಿರುವ ಕೆಂಪುಕೋಟೆಯ ಮುಂದೆ ಇರುವಂತ ಆ ಮೆಟ್ರೋ ಗೇಟ್ ನಂಬರ್ ಒನ್ ಅಲ್ಲಿಗೆ ಮೋದಿ ಬಂದು ಘಟನೆಯನ್ನ ಅವಲೋಕಿಸ್ತಾರೆ ಅನ್ನುವಂತ ಮಾಹಿತಿ ಈ ಹೊತ್ತಿಗೆ ಲಭ್ಯ ಆಗ್ತಾ ಇದೆ. ಸಾರಿ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಸ್ಥಳಕ್ಕೆ ಮೋದಿ ಬರ್ತಾರೆ. ಕೆಲವೇ ಕ್ಷಣಗಳಲ್ಲಿ ಕೆಂಪುಕೋಟೆ ಸ್ಫೋಟ ಸ್ಥಳಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸುವ ಸಾಧ್ಯತೆ ಇದೆ. ಎಲ್ ಎನ್ ಜೆಪಿ ಆಸ್ಪತ್ರೆಗೆ ಮೊದಲು ಭೇಟಿ ಕೊಡ್ತಾರೆ ಮೋದಿ. ಆಸ್ಪತ್ರೆಯಲ್ಲಿ ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸ್ತಾರೆ ಮೋದಿ. ಕೆಲವೇ ಕ್ಷಣಗಳಲ್ಲಿ ಸ್ಫೋಟ ಆಗಿರುವ ಕೆಂಪುಕೋಟೆಯ ಮುಂದೆ ಇರುವಂತ ಆ ಮೆಟ್ರೋ ಗೇಟ್ ನಂಬರ್ ಒನ್ ಅಲ್ಲಿಗೆ ಮೋದಿ ಬಂದು ಘಟನೆಯನ್ನ ಅವಲೋಕಿಸ್ತಾರೆ ಅನ್ನುವಂತ ಮಾಹಿತಿ ಈ ಹೊತ್ತಿಗೆ ಲಭ್ಯ ಆಗ್ತಾ ಇದೆ.